ಕಣಚೂರು ಇಸ್ಲಾಮಿಕ್ ಎಜುಕೇಷನ್ ಟ್ರಸ್ಟ್ ವತಿಯಿಂದ ನಾಟಿಕಲ್ನಲ್ಲಿರುವಂತಹ ಕಣಚೂರು ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ನ ಫೆ.25ರಂದು ವಿವಿಧ ವಿಭಾಗಗಳ ಉದ್ಘಾಟನೆ ನಡೆಯಲಿದೆ ಎಂದು ಕಣಚೂರು ಸಮೂಹ ಸಂಸ್ಥೆಗಳ ನಿರ್ದೇಶಕ ಅಬ್ದುಲ್ ರೆಹಮಾನ್ ತಿಳಿಸಿದ್ದಾರೆ. ಶುಕ್ರವಾರ ಆಸ್ಪತ್ರೆಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಣಚೂರು ಆಸ್ಪತ್ರೆ ಆರಂಭಗೊಂಡು 10ನೇ ವರ್ಷಕ್ಕೆ ಪಾದಾರ್ಪಣೆಗೊಳ್ತಾ ಇದ್ದು, ಈ ಹಿನ್ನೆಲೆಯಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳ ಚಿಕಿತ್ಸೆಗೆ ಆರಂಭಿಸಿರುವ interventional catheterisation lab with level 3 ICU ಮತ್ತು OT with HEPA module cath lab ಅನ್ನು ನ್ಯೂರಾಲಜಿ, ಸ್ಟ್ರೋಕ್ ಮ್ಯಾನೇಜ್ಮೆಂಟ್, ಆಂಕೋ ಸರ್ಜರಿ ಮತ್ತು ಇಂಟರ್ವೆನ್ಷನಲ್ ರೇಡಿಯಾಲಜಿ ವಿಭಾಗ, ಕಣಚೂರು ಆಯುರ್ವೇದ ಆಸ್ಪತ್ರೆ ಕಟ್ಟಡ, ಫಾರ್ಮಸಿ ಕಾಲೇಜ್, ಸುಸಜ್ಜಿತ ಆಡಿಟೋರಿಯಂ ಉದ್ಘಾಟನೆಗೊಳ್ಳಲಿದೆ. ಈ ಸಂದರ್ಭ ಕಣಚೂರು ಇಸ್ಲಾಮಿಕ್ ಎಜುಕೇಷನ್ ಟ್ರಸ್ಟ್ ಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಯುಕೆ ಮೋನು ಅವರ ಜೀವನ ಕಥನ ಪುಸ್ತಕ ಬಿಡುಗಡೆಗೊಳ್ಳಲಿದೆ ಎಂದು ತಿಳಿಸಿದರು. ಅಂದು ಬೆಳಗ್ಗೆ ಕಣಚೂರು ವೈದ್ಯಕೀಯ ಮಹಾವಿದ್ಯಾಲಯ ಮತ್ತು ಸಂಶೋಧನಾ ಕೇಂದ್ರದ ಆವರಣದಲ್ಲಿ 11 ಗಂಟೆಗೆ ನಡೆಯುವ ಕಾರ್ಯಕ್ರಮದಲ್ಲಿ ವಿಧಾನಸಭಾಧ್ಯಕ್ಷ ಯುಟಿ ಖಾದರ್, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ವೈದ್ಯಕೀಯ ಶಿಕ್ಷಣ ಸಚಿವ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್, ಶಾಸಕರಾದ ಅಶೋಕ್ ಕುಮಾರ್ ರೈ, D Vedavyas Kamath, doctor Y Bharat Shetty, Ivan D'Souza, TD Rajegowda, SL Bhochegowda, Manjunath Bhandari, AKM Ashraf, SDC ಅಧ್ಯಕ್ಷ ರಾಜೇಂದ್ರ ಕುಮಾರ, ಬಿ ರಮನಾಥ್ ರೈ, ಡಾಕ್ಟರ್ ಹಾಶಿಂ ಅಜೀಜ್, ಡಾಕ್ಟರ್ ಯುಟಿ ಇಫ್ತಿಕರ್ ಫರೀದ್, ದಿವ್ಯಾ ಸತೀಶ್ ಶೆಟ್ಟಿ, ಹರಿಕೃಷ್ಣ ಪುನರೂರು ಇನ್ನಿತರರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಆಸ್ಪತ್ರೆಯ ಡೀನ್ ಶಹನವಾಜ ಮಾನಿಪಾಡಿ, ವೈದ್ಯಕೀಯ ಸಲಹೆಗಾರ ಡಾಕ್ಟರ್ ಎಂಬಿ ಪ್ರಭು ಹಾಗೂ ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ರೋಹನ್ ಮೋನಿಶ್ ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
His journey of healthcare started in the year of 2014 with the establishment of this very hospital, the Kanachur Hospital and Research Center. Now, on 25th at 11 a.m., we have a big event coming up, which is comprising basically of inaugurations of few establishments like the state-of-art cardiac interventional cath lab with the level 3 ICU and OT complex with the HEBA module. And we have inauguration of Kanachur Ayurvedic Hospital new building and inauguration of Kanachur Pharmacy College and the inauguration of Kanachur Conference Room. Besides this, we have the launching of the biography of our Honorable Founder Chairman, Dr. Haji UK Monu sir, on this day. So we are very happy there's a lot of events happening on that day. And I must say this, we have taken giant strides in the last 9 years from the inception of the medical college. And this Event is, I must say, it is in the annals of Kanachur institution, it is a milestone. And we wanted to celebrate, we want to celebrate in a big manner, and we really want to celebrate it. And I, from this forum, from this desk, I want to invite you all to partake in this big event. Thank you.
ನಮಸ್ಕಾರ ಮಾಧ್ಯಮ ಸ್ನೇಹಿತರೆ. ಈಗಾಗಲೇ ನಮ್ಮ ಡೀನ್, ಕಣಚೂರು ಸಂಸ್ಥೆಯ ಡೀನ್, ನಮ್ಮ 25ನೇ ತಾರೀಕು ಮಂಗಳವಾರ ನಡೆಯಲಿಕ್ಕಿರುವಂತಹ ಈ ಕ್ಯಾತ್ ಲ್ಯಾಬ್ ಇನಾಗ್ರೇಷನ್ ಹಾಗೂ ಕಣಚೂರು ಆಯುರ್ವೇದ ಮೆಡಿಕಲ್ ಕಾಲೇಜ್ ಆಸ್ಪತ್ರೆ ಹೊಸ ಕಟ್ಟಡದ ಇನಾಗ್ರೇಷನ್ ಹಾಗೂ ಕಣಚೂರು ಫಾರ್ಮಸಿ ಕಾಲೇಜ್ ಇದರ ಇನಾಗ್ರೇಷನ್ ಹಾಗೂ ಕಣಚೂರು ಕಾನ್ಫರೆನ್ಸ್ ರೂಮ್, ಸುಸಜ್ಜಿತವಾದಂತಹ ಕಾನ್ಫರೆನ್ಸ್ ಹಾಗೂ ಆಡಿಟೋರಿಯಂ, 1000 ಆಸೀನಗಳುಳ್ಳ ಒಂದು ಕಾನ್ಫರೆನ್ಸ್ ಏರಿಯಾವನ್ನು ನಾವು ಉದ್ಘಾಟಿಸಲಿದ್ದೇವೆ. ಇದಕ್ಕೆ ಮುಖ್ಯ ಅತಿಥಿಯಾಗಿ ರಾಜ್ಯದ ಸ್ಪೀಕರ್ ಶ್ರೀ UT Khader, ನಮ್ಮ ಈ ಕ್ಷೇತ್ರದ MLA ಅವರು ಹಾಗೂ ರಾಜ್ಯದ ಉಪಮುಖ್ಯಮಂತ್ರಿ ಶ್ರೀ DK Shivakumar, ನಮ್ಮ ರಾಜ್ಯದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಮಿನಿಸ್ಟರ್ ಶ್ರೀ ದಿನೇಶ್ ಗುಂಡೂರಾವ್ ಹಾಗೂ ವೈದ್ಯಕೀಯ ಶಿಕ್ಷಣ ಸಚಿವರಾದಂತಹ ಶ್ರೀ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಇವರನ್ನೊಳಗೊಂಡಂತಹ ಮುಖ್ಯ ಅತಿಥಿಗಳು ಹಾಗೂ ನಮ್ಮ ಜಿಲ್ಲೆಯ ಸಂಸತ್ ಸದಸ್ಯರಾದಂತಹ ಶ್ರೀ ಕ್ಯಾಪ್ಟನ್ ಬ್ರಿಜೇಶ್ ಚೌಟಾರ್ ಅವರು, ಶ್ರೀಮತಿ ಮೋಟಮ್ಮ ಮಾಜಿ ಸಚಿವರು ಹಾಗೂ ಇನ್ನಿತರ ನಮ್ಮ ಜಿಲ್ಲೆಯ MLAಗಳಾದಂತಹ ಶ್ರೀ ಅಶೋಕ್ ಕುಮಾರ್ ರೈ, ಪುತ್ತೂರು ಶಾಸಕರು, ಡಾಕ್ಟರ್ ವೈ ಭರತ್ ಶೆಟ್ಟಿ, ಮಂಗಳೂರು ಉತ್ತರ ಶಾಸಕರು, ಶ್ರೀ ಡಿ ವೇದವ್ಯಾಸ್ ಕಾಮತ್, ಮಂಗಳೂರು ದಕ್ಷಿಣ ಶಾಸಕರು, ಶ್ರೀ TD Rajegowda, MLA, Sringeri ಕ್ಷೇತ್ರ, ಚಿಕ್ಕಮಗಳೂರು ಜಿಲ್ಲೆ, ಶ್ರೀ ಐವನ್ ಡಿಸೋಜಾ MLC, Shri Manjunath Bhandari MLC, Shri Rajendra Kumar, chairman SCDCC bank Mangaluru, Shri Ramanath Rai ಮಾಜಿ ಸಚಿವರು, ಕರ್ನಾಟಕ ಸರ್ಕಾರ, ಶ್ರೀ AKM Ashraf MLA Manjeshwar, Doctor Hashim Aziz, Director, Azizia Institute of Medical Sciences, Kollam, Shri S L Bhojegowda, MLC, Karnataka South West Teachers Constituency, Shri Doctor UT Iftikhar Farid, Chairman, Karnataka State Allied Health Care Council, Government of Karnataka, Shrimati Divya Shetty, Divya Satish Shetty, Chairman, Kotekar Panchayat, ಹಾಗೂ ಧರ್ಮದರ್ಶಿ ಶ್ರೀ ಹರಿಕೃಷ್ಣ ಪುನರೂರು, ನಮ್ಮ ಚೇರ್ಮನ್ ಅವರ ಬುಕ್ ಬಿಡುಗಡೆ, ಅದರ ಡಾಕ್ಟರ್ ಕಣಚೂರು ಅಭಿಮಾನಿ ಬಳಗ ಇದರ ಗೌರವಾನ್ವಿತ ಅಧ್ಯಕ್ಷರು ಹಾಗೂ ಇತರ ಎಲ್ಲ ನಮ್ಮ ಸಂಸ್ಥೆಯ ಟ್ರಸ್ಟೀಸ್ ಇವರೆಲ್ಲರೂ ಇದರಲ್ಲಿ ಪಾಲ್ಗೊಳ್ಳುವಂತಿದ್ದಾರೆ. ಜಿಲ್ಲೆಯ ಎಲ್ಲ ನಮ್ಮ ವೈದ್ಯಕೀಯ ಕ್ಷೇತ್ರದಲ್ಲಿ 9 ವರ್ಷ ಪೂರೈಸಿ 10ನೇ ವರ್ಷಕ್ಕೆ ಕಾಲಿಡುವಾಗ ಇಂತಹದೊಂದು ಸುಸಜ್ಜಿತವಾದಂತಹ ಕ್ಯಾತ್ ಲ್ಯಾಬ್ ಹಾಗೂ ಅದರಲ್ಲಿ ಬರೀ ಹೃದಯ ಸಂಬಂಧಿಸಿದಂತಹ ಕಾಯಿಲೆಗಳು ಮಾತ್ರವಲ್ಲ, ನ್ಯೂರಾಲಜಿ, ಸ್ಟ್ರೋಕ್ ಸಂಬಂಧಿಸಿದಂತಹ ಕಾಯಿಲೆ, ಆನ್ಕೋ ಸರ್ಜರಿ ಹಾಗೂ ಇಂಟರ್ವೆನ್ಷನಲ್ ರೇಡಿಯಾಲಜಿ, ಇದು ನಾಲ್ಕು ತರಹದ ಇದನ್ನು ಒಬ್ಬ ಕಾಯಿಲೆಯನ್ನು ಒಂದೇ ಕ್ಯಾತ್ ಲ್ಯಾಬ್ ನಡಿಯಲ್ಲಿ ಮಾಡುವಂತಹ ಸುಸಜ್ಜಿತವಾದಂತಹ ಕ್ಯಾತ್ ಲ್ಯಾಬ್ ಆಗಿದೆ. ಇದು ನಾವು ಇನಾಗ್ರೇಟ್ ಮಾಡಿ 25ನೇ ತಾರೀಕಿಗೆ ಉದ್ಘಾಟನೆಗೊಳ್ಳಲಿರುವಂಥದ್ದು. ಅದೇ ಥರ ಬೈಪಾಸ್ ಸರ್ಜರಿ ಅಥವಾ ಟ್ರಾನ್ಸ್ಪ್ಲಾಂಟ್, ಮುಂದೆ ಟ್ರಾನ್ಸ್ಪ್ಲಾಂಟ್ ಸರ್ಜರೀಸ್ ನಡೆಸಲಿಕ್ಕೆ ಬೇಕಾದಂತಹ ಟ್ರಾನ್ಸ್ಪ್ಲಾಂಟ್ OT ಹಾಗೂ ಕಾರ್ಡಿಯಾಕ್ OT, ಎರಡು ಸುಸಜ್ಜಿತವಾದಂತಹ OT ವ್ಯವಸ್ಥೆಯನ್ನು ಇದೇ ಸಂದರ್ಭದಲ್ಲಿ ಉದ್ಘಾಟಿಸಲಿದ್ದೇವೆ. ಅದರ ಜೊತೆಗೆ ಲೆವೆಲ್ 3, ಲೆವೆಲ್ 3 ಅಂತ ಹೇಳಿದರೆ ಅತ್ಯಂತ ಕ್ರಿಟಿಕಲ್ ಇರುವಂತಹ ಕೇಸಸ್ಸನ್ನು ಲೆವೆಲ್ 3 ICU ಮುಖಾಂತರ ಮ್ಯಾನೇಜ್ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಅಂಥ ICU ಅನ್ನು ನಾವು ಇದೇ ಸಂದರ್ಭದಲ್ಲಿ ನಾವು ಉದ್ಘಾಟಿಸಲಿದ್ದೇವೆ. ಹಾಗೂ ಇತರ ನಮ್ಮ ಎಲ್ಲ ನಮ್ಮ ಈ ಉದ್ಘಾಟನೆಯಲ್ಲಿ ಒಳಗೊಂಡಂತಹ ಕಣಚೂರು ಆಯುರ್ವೇದ ಆಸ್ಪತ್ರೆ, ಇದರ ಹೊಸ ಸುಸಜ್ಜಿತವಾದಂತಹ ಕಟ್ಟಡ ಹಾಗೂ ಮೆಡಿಕಲ್ ಕಾಲೇಜಿಗೆ ಪೂರಕವಾದಂತಹ ಎಲ್ಲ ವ್ಯವಸ್ಥೆಗಳುಳ್ಳ ಇನ್ಫ್ರಾಸ್ಟ್ರಕ್ಚರನ್ನು, ಅದನ್ನು ಶ್ರೀ ಡಿ ಗುಂಡೂರಾವ್, ದಿನೇಶ್ ಗುಂಡೂರಾವ್ ಸಾಹೇಬರು ಉದ್ಘಾಟಿಸಲಿದ್ದಾರೆ. ಇದು ಮತ್ತೆ ನಮ್ಮ ಕಾನ್ಫರೆನ್ಸ್ ರೂಮ್ ಆಡಿಟೋರಿಯಂ, ಇದರ ಉದ್ಘಾಟನೆಯನ್ನು ಶ್ರೀ ಶರಣಪ್ರಕಾಶ್ ಪಾಟೀಲ್ ಇವರು ಉದ್ಘಾಟಿಸಲಿದ್ದಾರೆ ಹಾಗೂ ಚೇರ್ಮನ್ ಇವರ ಬಯೋಗ್ರಫಿಯನ್ನು ನಮ್ಮ ಸ್ಪೀಕರ್ ಹಾಗೂ ಈ ಕ್ಷೇತ್ರದ ಶಾಸಕರಾದಂಥ ಶ್ರೀಮಾನ್ UT Khader ಅವರು ಬರೆದಿರುವಂಥವರು ಮುಳಿಯ ಶಂಕರ್ ಭಟ್ ಇವರು ಅದನ್ನು ಬರೆದಿದ್ದಾರೆ. ಇದು ಎರಡು ಕನ್ನಡದಲ್ಲಿ ಹಾಗೂ ಇಂಗ್ಲಿಷ್ನಲ್ಲಿ ಇದು ಬರೆಯಲಾಗಿದೆ.
ಇಂಗ್ಲೀಷಲ್ಲಿ ಬಾಲಕೃಷ್ಣ ಹೊಸಮನೆ.
ಇಂಗ್ಲೀಷ್ನಲ್ಲಿ ಬಾಲಕೃಷ್ಣ ಹೊಸಮನೆ ಇವರು ಅದನ್ನು ತರ್ಜುಮೆ ಮಾಡಿದ್ದಾರೆ. 382.